ಇತ್ತೀಚೆಗೆ ಬಿಡುಗಡೆ ಆಗಿರೋ malayalam ಚಿತ್ರಗಳಾದ ಮಂಜುಮೆಲ್ ಬಾಯ್ಸ್, ಆವೇಶಂ, ಗೋಟ್ ಲೈಫ್, ಪ್ರೇಮಲು ಚಿತ್ರಗಳು ಏನಿಲ್ಲ ಅಂದ್ರೂ ಹತ್ತತ್ರ 50 ಕೋಟಿ ಗಳಿಸಿದೆ. ಅದು ಎಲ್ಲಿ? ನಮ್ಮ ಬೆಂಗಳೂರಲ್ಲಿ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಮುಂದೊಂದು ದಿನ kannada ದ ನಿರ್ಮಾಪಕರು kannada ಚಿತ್ರಗಳಿಗೆ ದುಡ್ಡು ಹಾಕೋದ ನಿಲ್ಸ್ಬಿಡ್ತಾರೆ ಅನ್ಸ್ತಿದೆ. ಯಾಕೆಂದ್ರೆ ನಮ್ಮ kannada ದ ಪ್ರೇಕ್ಷಕರು ಹೇಗಾಗ್ಬಿಟ್ಟಿದ್ದಾರೆ ಅಂದ್ರೆ, kannada ದಲ್ಲಿ ಎಷ್ಟೋ ಒಳ್ಳೆ ಚಿತ್ರಗಳು ಬಂದಿದೆ, ಬರ್ತಿದೆ, ಆದ್ರೂ ಆ ಚಿತ್ರವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡ್ತಿಲ್ಲ. kannada ದಲ್ಲಿ ಚಿತ್ರಗಳು ಬಂದ್ರೆ ಲಾಜಿಕ್ ಇಲ್ಲ, ಸ್ಟೋರಿ ಇಲ್ಲ ಅಂತ ಬೊಬ್ಬೆ ಹೊಡಿತಾರೆ. ಆದ್ರೆ ಅದೇ kannada ಚಿತ್ರದ ಕತೆ malayalamನಲ್ಲಿ ಬಂದ್ರೆ ನಮ್ಮ ಜನನೇ ಹೋಗಿ ನೋಡ್ತಾರೆ, ಟ್ರೆಂಡ್ ಮಾಡ್ತಾರೆ, ಬ್ಲಾಕ್ ಬಸ್ಟರ್ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಕಾರಣ ಏನು ಅಂದ್ರೆ ನಮ್ಮೆಲ್ಲರಲ್ಲಿರೋ ನಿರಾಭಿಮಾನ. ಬೇರೆ ಭಾಷೆ ನೋಡೋದು ತಪ್ಪಲ್ಲ, ಆದ್ರೆ ಮೊದಲ ಆದ್ಯತೆ ನಮ್ಮ kannada ಭಾಷೆಗೆ ಕೊಡಬೇಕು. ನಮ್ಮ kannada ದ ನಿರ್ಮಾಪಕರು, ನಮ್ಮ ನಿರ್ದೇಶಕರು, ನಮ್ಮ ಕಲಾವಿದರು ಬೆಳಿಬೇಕು, ನಮ್ಮ kannada ಚಿತ್ರರಂಗ ಉಳಿಬೇಕು. ಆಚ್ ಕಡೆಯಿಂದ ಬರ್ತಿರೋರು ನಮ್ಮ kannada ನೆಲದಲ್ಲಿ ಚೆನ್ನಾಗಿ ದುಡ್ಡು ಬಾಚ್ತಿದ್ದಾರೆ. ಆದ್ರೆ ನಮ್ಮ ಕನ್ನಡಿಗರು kannada ಚಿತ್ರಗಳಿಗೆ ಥಿಯೇಟರ್ ಕೊಡಿ, ಥಿಯೇಟರ್ ಕೊಡಿ ಅಂತ ಪರದಾಡೋ ಪರಿಸ್ಥಿತಿ ಬಂದಿದೆ. kannada ದ ಪ್ರೇಕ್ಷಕರ ಏನಾದ್ರೂ ಸ್ವಾಭಿಮಾನ ಬೆಳೆಸ್ಕೊಡಿ ದಯವಿಟ್ಟು. ನಿಮ್ಮ ಅನಿಸಿಕೆನ ಕಮೆಂಟ್ಸ್ ನಲ್ಲಿ ತಿಳಿಸಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ.